ಶುಭೋದಯ, ಶೃಂಗೇರಿ ಸುದ್ದಿಗೆ ಸ್ವಾಗತ. ಓದುತ್ತಿರುವವರು ವೀಣಾ ಆತ್ಮರಾಮ್. ಶ್ರೀ ವಿಶ್ವಾವಸು ನಾಮ ಸಂವತ್ಸರ, ಉತ್ತರಾಯಣ, ವಸಂತ ಋತು, ಚೈತ್ರ ಮಾಸ, ಶುಕ್ಲ ಪಕ್ಷ, ನವಮಿ, ಪುನರ್ವಸು ನಕ್ಷತ್ರ, 6/4/2025ನೇ ಭಾನುವಾರ. ಇಂದು ಶ್ರೀರಾಮನವಮಿ. ಮುಖ್ಯಾಂಶಗಳು: ಕಿಗ್ಗಾ ರಥೋತ್ಸವ, ಜೆಸಿಬಿಎಂ ಕಾಲೇಜಿನಲ್ಲಿ ಶ್ರೀ ಚಂದ್ರಶೇಖರ ಭಾರತಿ ಸ್ವಾಮೀಜಿಗಳ ಸಂಸ್ಮರಣೆ. ಸುದ್ದಿಯ ವಿವರ. ಮಳೆಯ ದೇವರೆಂದೇ ಹೆಸರಾಗಿರುವ ಶ್ರೀ ಶಾಂತಾ ಸಮೇತ ಋಷ್ಯಶೃಂಗ ಸ್ವಾಮಿ ದೇವರ ಮಹಾರಥೋತ್ಸವ ಶನಿವಾರ ವಿಜೃಂಭಣೆಯಿಂದ ಕಿಗ್ಗಾ ಮುಖ್ಯ ರಸ್ತೆಯಲ್ಲಿ ನಡೆಯಿತು. ರಥೋತ್ಸವದ ಅಂಗವಾಗಿ ಸ್ವಾಮಿಯ ಸನ್ನಿಧಿಯಲ್ಲಿ ವಿವಿಧ ಧಾರ್ಮಿಕ ಕಾರ್ಯಕ್ರಮ ನಡೆಯಿತು. ರಥವನ್ನು ವಿಶೇಷವಾಗಿ ಅಲಂಕರಿಸಲಾಗಿತ್ತು. ರಥ ಸಾಗುವ ರಸ್ತೆಯನ್ನು ತಳಿರು ತೋರಣ, ರಂಗೋಲಿ ಹಾಕಿ ಅಲಂಕರಿಸಲಾಗಿತ್ತು. ರಥದ ಎದುರು ಕೊಂಬು, ಕಹಳೆ, ಚಂಡೆವಾದ್ಯ, ಛತ್ರಿ ಚಾಮರದೊಂದಿಗೆ ರಥವನ್ನು ಭಕ್ತರ ಹರ್ಷೋದ್ಗಾರ ಹಾಗೂ ಋತ್ವಿಜರ ವೇದಘೋಷದೊಂದಿಗೆ 100 ಮೀಟರ್ ಎಳೆದು ನಿಲ್ಲಿಸಲಾಯಿತು. ಸಂಜೆ ರಥವನ್ನು ದೇವಸ್ಥಾನದವರೆಗೂ ಎಳೆಯಲಾಯಿತು. ಭಾನುವಾರ ಓಕುಳಿ ಉತ್ಸವ ಹಾಗೂ ಭಕ್ತರ ಹರಕೆ, ತುಲಾಭಾರ ಸೇವೆ ಮತ್ತಿತರ ಕಾರ್ಯಕ್ರಮ ನಡೆಯಲಿದೆ. ಜಾತ್ರಾ ಉತ್ಸವದ ಅಂಗವಾಗಿ ಅಂಗಡಿ ಮುಂಗಟ್ಟುಗಳು ರಸ್ತೆಯ ಎರಡು ಕಡೆ ಇದ್ದು ಗ್ರಾಹಕರನ್ನು ಆಕರ್ಷಿಸಿದೆ. ಮಧ್ಯಾಹ್ನದ ನಂತರ ಕಿಗ್ಗಾದಲ್ಲಿ ಧಾರಾಕಾರ ಮಳೆಯಾಗಿದೆ. ನಮ್ಮ ಗುರಿ ಕುರಿತು ಸ್ಪಷ್ಟವಾದ ನಿಲುವು ಇರಬೇಕು. ನಮ್ಮಲ್ಲಿ ಛಲ ಎಂಬುದು ಧುಮುಕುವ ಜಲಧಾರೆಯಂತೆ ಇರಬೇಕು ಎಂದು ಹರಿಹರಪುರ ಶ್ರೀ ಆದಿಶಂಕರಾಚಾರ್ಯ ಶಾರದಾ ಲಕ್ಷ್ಮೀ ನರಸಿಂಹ ಪೀಠಂನ ಶ್ರೀ ಸ್ವಯಂಪ್ರಕಾಶ ಸಚ್ಚಿದಾನಂದ ಸರಸ್ವತಿ ಸ್ವಾಮೀಜಿ ಹೇಳಿದರು. ಜೆಸಿಬಿಎಂ ಕಾಲೇಜಿನ ಸಭಾಂಗಣದಲ್ಲಿ ಶನಿವಾರ ಶ್ರೀ ಜಗದ್ಗುರು ಚಂದ್ರಶೇಖರ ಭಾರತಿ ಮಹಾಸ್ವಾಮೀಜಿಗಳವರ ಸಂಸ್ಮರಣೆ, ಸಂಸ್ಥಾಪಕರ ಸಂಸ್ಮರಣೆ ಹಾಗೂ ಪ್ರತಿಭಾ ಪುರಸ್ಕಾರ ಸಮಾರಂಭದ ಸಾನ್ನಿಧ್ಯ ವಹಿಸಿ ಮಾತನಾಡಿದರು. ಪ್ರತಿಭಾವಂತ ವಿದ್ಯಾರ್ಥಿಗಳನ್ನು ಸಮಾರಂಭದಲ್ಲಿ ಪುರಸ್ಕರಿಸಲಾಯಿತು. ಹರಿಹರಪುರ ಪ್ರಬೋಧಿನಿ ಗುರುಕುಲದ ಉಮೇಶ್ ರಾವ್ ಜಗದ್ಗುರು ಶ್ರೀ ಚಂದ್ರಶೇಖರ ಭಾರತಿ ಸ್ವಾಮೀಜಿಯ ಬಗ್ಗೆ ಉಪನ್ಯಾಸ ನೀಡಿದರು. ಜೆಸಿಬಿಎಂ ಕಾಲೇಜಿನ ಪ್ರಾಂಶುಪಾಲ ಡಾಕ್ಟರ್ ಎಂ ಸ್ವಾಮಿ, ಪಿಯು ವಿಭಾಗದ ಪ್ರಾಂಶುಪಾಲ ಎಜಿ ಪ್ರಶಾಂತ್ ಇದ್ದರು. ಕಾಲೇಜಿನ ವಾರ್ಷಿಕ ಸಂಚಿಕೆ ಭಾಮತಿ ಪುಸ್ತಕವನ್ನು ಹರಿಹರಪುರ ಶ್ರೀಗಳು ಬಿಡುಗಡೆಗೊಳಿಸಿದರು. ಇಂದಿನ ಕಾರ್ಯಕ್ರಮ: ಸರಕಾರಿ ಪ್ರಥಮ ದರ್ಜೆ ಕಾಲೇಜಿನ ರಾಷ್ಟ್ರೀಯ ಸೇವಾ ಯೋಜನೆ ವಿಶೇಷ ಶಿಬಿರ, ಧ್ವಜಾರೋಹಣ ತೆಕ್ಕೂರು ಟಿಎಚ್ ಚಂದ್ರಶೇಖರ್, ಸೇವಾ ಸ್ಪಂದನ ಬಿಡುಗಡೆ ವೀರಪ್ಪ ಮಾರಿಮಕ್ಕಿ, ಸಮಯ ಬೆಳಗ್ಗೆ 6:30. ಕನ್ನಡ ಸಾಹಿತ್ಯದಲ್ಲಿ ಸಾಧನೆ ಮಾರ್ಗ, ಸಂಪನ್ಮೂಲ ವ್ಯಕ್ತಿ ನಿವೃತ್ತ ಪ್ರಾಂಶುಪಾಲ ಕೆ ಪುಟ್ಟಯ್ಯ, ಅಧ್ಯಕ್ಷತೆ ಕೊಡ್ತಲು ಕೆಬಿ ಚನ್ನಕೇಶವ, ಸಮಯ ಮಧ್ಯಾಹ್ನ 2:30. ಹಿತ್ತಲ ಗಿಡ ಮದ್ದಲ್ಲ ಸುತ್ತಲ ಗಿಡ ಮದ್ದು, ಸಂಪನ್ಮೂಲ ವ್ಯಕ್ತಿ ನಾಟಿ ವೈದ್ಯ ಚಂದ್ರಶೇಖರ ಭಟ್, ಅಧ್ಯಕ್ಷತೆ ಕೆಜಿ ಅಶೋಕ್ ಕೊಡ್ತಲು, ಸಮಯ ಮಧ್ಯಾಹ್ನ 4:15. ಸಾಂಸ್ಕೃತಿಕ ಕಾರ್ಯಕ್ರಮ ಹಾಸ್ಯಮಯ ನಾಟಕ ಇನ್ನಾದರೂ ಬದಲಾಗ್ರೋ, ಸಮಯ ಸಂಜೆ 6, ಸ್ಥಳ ಸರ್ಕಾರಿ ಶಾಲೆ ತೆಕ್ಕೂರು. ಶಿಕ್ಷಣ ಇಲಾಖೆಯಲ್ಲಿ ಸೇವೆ ಸಲ್ಲಿಸುತ್ತಿರುವ ಗಣೇಶ್ರವರ ತಂದೆ ದಾವಣಗೆರೆಯ 80 ವರ್ಷದ ತಿಪ್ಪೀರಯ್ಯ ಶುಕ್ರವಾರ ನಿಧನರಾದರು. ಇವರಿಗೆ ಪತ್ನಿ, ಪುತ್ರ ಗಣೇಶ್ ಸೇರಿದಂತೆ ನಾಲ್ವರು ಪುತ್ರರು ಹಾಗೂ ಪುತ್ರಿ ಇದ್ದಾರೆ. ಇವರು ಕೆಇಬಿಯಲ್ಲಿ ನೌಕರರಾಗಿ ಸೇವೆ ಸಲ್ಲಿಸಿದ್ದರು. ಸುದ್ದಿ ಸಂಪಾದಕ ಕೆಎಲ್ ಗೋಪಾಲಕೃಷ್ಣ, ಸಹಕಾರ ಕೆವಿ ರಮೇಶ್, ತಾಂತ್ರಿಕ ಸಹಕಾರ ಮಿಥುನ್ ಗುಡ್ಡೆತೋಟ ಮತ್ತು ಸೌಮ್ಯ ವಿಜಯಕುಮಾರ್. ಜಾಹೀರಾತು ಹಾಗೂ ಪ್ರತಿಕ್ರಿಯೆ ನೀಡುವವರು ಶೃಂಗೇರಿ ಸುದ್ದಿ ಕೇಳಲು ನಿಮ್ಮ ಹೆಸರು, ವಾಟ್ಸಪ್ ಸಂಖ್ಯೆಯನ್ನು 9448843831ಗೆ ವಾಟ್ಸ್ಆ್ಯಪ್ ಮಾಡಿ. ವಂದನೆಗಳು.